Hi, hello, ನಮಸ್ತೆ. ನಾನು Sheila C Shetty, fashion journalist. ನೀವು ನೋಡ್ತಾ ಇದ್ದೀರಾ Vishwavani TV special. ಅಂದ ಹಾಗೆ ಈ ದಿನ ನಮ್ಮ ಜೊತೆ ಯಶಸ್ವಿನಿ ಅವರಿದ್ದಾರೆ. ಯಶಸ್ವಿನಿ ಭರತನಾಟ್ಯ ಕಲಾವಿದೆ, ಯೂಟ್ಯೂಬರ್, ರಿಯಾಲಿಟಿ ಶೋ ಒಂದರ ಕಂಟೆಸ್ಟೆಂಟ್ ಹಾಗೂ ನಿರಂಜನ್ ದೇಶಪಾಂಡೆ ಅವರ ವೈಫ್. ಹಲೋ ಯಶಸ್ವಿನಿ ಅವರೇ.
Hi hi.
Okay, ನಿಮ್ಮ ಫ್ಯಾಷನ್ ಸ್ಟೇಟ್ಮೆಂಟ್?
ನನ್ನ ಫ್ಯಾಷನ್ ಸ್ಟೇಟ್ಮೆಂಟ್ ಏನಪ್ಪ ಅಂತಂದರೆ, ನನಗೆ ತುಂಬ ಅಂದರೆ ಟ್ರೆಡಿಷ್ನಲ್ ಸ್ಯಾರೀಸ್ ಅಂದರೆ ಇಷ್ಟ. ಲೈಕ್ ilkal saree.
ಹ್ಮ್
ಆಫ್ಟರ್ ನಿರಂಜನ ಮದುವೆ ಆಗಿದ್ದಾದಮೇಲೆ ಏನು ಕಾಟನ್ ಸ್ಯಾರೀಸು, ಇಳಕಲ್ ಸೀರೆಗಳು, ಆಮೇಲೆ ರೇಷ್ಮೆ ಸೀರೆಗಳು, ಇವೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ. That is my fashion statement.
okay, Sari ಹೊರತುಪಡಿಸಿ?
ಸಾರಿ ಹೊರತುಪಡಿಸಿ ಅಂತಂದರೆ ನನಗೆ ಚೂಡಿದಾರ್ಸ್ ಆ ಥರದ್ದೆಲ್ಲ ಇಷ್ಟ ಆಗುತ್ತೆ.
ಹ್ಮ್ ಓಕೆ
ಆಮೇಲೆ ನನಗೆ ಲಾಂಗ್ ಡ್ರೆಸ್ಸಸ್ಸು ತುಂಬ ಇಷ್ಟ ಆಗುತ್ತೆ. ನನಗೆ ತುಂಬ ನನ್ನ ಸ್ಕಿನ್ನ ತೋರ್ಸೋದು ನಂಗೆ ಇಷ್ಟ ಆಗೋದಿಲ್ಲ.
ಓಕೆ ಹ್ಮ್
ಸೊ ನನಗೆ ಯಾವಾಗ್ಲೂ ಕವರ್ ಆಗಿರಬೇಕು ಅಂತಲೇ ಫೀಲ್ ಆಗುತ್ತೆ.
ನಿಮ್ಮ ಪ್ರಕಾರ ಫ್ಯಾಷನ್ ಅಂದ್ರೆ ಏನು?
ನನ್ನ ಪ್ರಕಾರ ಫ್ಯಾಷನು ಅಂತಂದರೆ ಫಸ್ಟ್ ಆಫ್ ಆಲ್ ಬೇರೆಯವ್ರು ಹೆಂಗೆ ಬಟ್ಟೆ ಹಾಕೋತಾರೆ, ಅವ್ರು ಹೆಂಗೆ ಸ್ಟೈಲ್ ಮಾಡ್ಕೋತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಫಸ್ಟು ನಿಮಗೆ ನೀವು ನೀವು ಹಾಕೊಳ್ಳೋ ಬಟ್ಟೆ ಆಗಿರಲಿ, ನೀವು ಮಾಡ್ಕೊಳ್ಳೋವಂಥ ಮೇಕಪ್ ಆಗಿರಲಿ, ಹೇರ್ ಸ್ಟೈಲ್ ಆಗಿರಲಿ, ಫಸ್ಟು ನಿಮಗೆ ಇಷ್ಟ ಆಗಬೇಕು. ಅದಾದಮೇಲೆ ಬೇರೆಯವ್ರಿಗೆ ಇಷ್ಟ ಆಗಬೇಕು.
ಓಕೆ, ನಿಮ್ಮ ಸ್ಟೈಲ್ ಸ್ಟೇಟ್ಮೆಂಟ್ ಏನ್ ಹೇಳ್ತೀರಾ?
ಹಾಂ, ನನ್ನ ಸ್ಟೈಲ್ ಸ್ಟೇಟ್ಮೆಂಟು ಅಂತಂದರೆ ಸ್ಮೈಲು.
ಹ್ಮ್
ಹಾಗೆ ಇತ್ತೀಚೆಗಂತೂ ನಮ್ಮ ಯಜಮಾನ್ರ ಜೊತೆ ಇದ್ದು ಇದ್ದು ನಾನು ಫುಲ್ಲು ಕನ್ನಡಕಗಳೆಲ್ಲ ಜಾಸ್ತಿ ಹಾಕೋತಾ ಇದ್ದೀನಿ. So that is my yeah that is my style statement.
sunshine. ಹಾ hmm Okay, ನಿಮ್ಮ ಯುನಿಕ್ ಫ್ಯಾಷನ್ ಏನು?
ನನಗೆ ಯೂನಿಕ್ ಫ್ಯಾಷನ್ ಏನಪ್ಪ ಅಂತಂದರೆ, ನನಗೆ ಸೀಸನ್ ಒಂದೊಂದು ಸೀಸನ್ ಒಂದೊಂದು ಥರ ಆಗ್ತಾ ಇರುತ್ತೆ. ಸೊ ಒಂದಷ್ಟು ದಿನ ಸೀರೆಗಳಂದರೆ ಇಷ್ಟ ಆಗುತ್ತೆ, ಒಂದಷ್ಟು ದಿನ ಸ್ಯಾರಿಗಳಂದರೆ ಇಷ್ಟ ಆಗುತ್ತೆ. ಇವಾಗ ಇತ್ತೀಚೆಗಂತೂ ನನಗೆ ತುಂಬ ಅಂದರೆ ಶರ್ಟ್ಸ್ ತುಂಬ ಇಷ್ಟ ಆಗ್ತಾ ಇದೆ. ಸೊ ಸಾಕಷ್ಟು ಜನ ನನ್ನ ರೀಲ್ಸ್ ನೋಡೋರಾಗಿರಲಿ ಅಥವಾ ವ್ಲಾಗ್ಸ್ ನೋಡೋರಾಗಿರಲಿ ತುಂಬ ಕಮೆಂಟ್ ಮಾಡ್ತಾರೆ, ನೀವು ಎಲ್ಲಿ ಶರ್ಟ್ಸ್ ತೊಗೋತೀರಾ, ಎಲ್ಲಿ ಶರ್ಟ್ಸ್ ತೊಗೋತೀರಾ ಅಂತ. ಸೊ ರೈಟ್ ನಾವು ನನಗೆ ತುಂಬ ಇಷ್ಟ ಆಗಿರೋದಂದರೆ shirts.
So western style.
ಯಾ, ಹಾಗೆ
Hmm okay. So ನಿಮ್ಮ ನಾನು ಕೇಳಲ್ಪಟ್ಟಿದ್ದೀನಿ ನಿಮ್ಮ ವಾರ್ಡ್ರೋಬಲ್ಲಿ ಸಾಕಷ್ಟು ಜ್ಯುವೆಲರಿ ಕಲೆಕ್ಷನ್ ಇದೆ ಅಂತ, ಫಂಕಿ, ಜಂಕ್, ಎವ್ರಿಥಿಂಗ್.
ಹೌದು, ಎಲ್ಲ ಮಿಕ್ಸು.
ಅದ್ರ ಬಗ್ಗೆ ಹೇಳಿ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ತೊಗೊಳೋದಕ್ಕಿಂತ ನನ್ನ ಗಂಡನೇ ಎಲ್ಲ ಕಡೆ ಹೋಗಿ ಸಾಕಷ್ಟು ಜುವೆಲ್ಸ್ ಎಲ್ಲ ತೊಗೊಂಬರ್ತಾರೆ. ಒಂಥರ ಯುನೀಕ್ ಆಗಿರುವಂಥದ್ದು, ಏನೋ ಒಂದು ಫೋನ್ ಇರೋವಂಥದ್ದು, ಒಂದು ನಾಯಿ ಇರುವಂಥದ್ದು, ಪಕ್ಷಿ ಇರುವಂಥದ್ದು, ಫಂಕಿ ಜುವೆಲ್ಸ್ ಆ ಥರದ್ದೆಲ್ಲ.
ಓ, ಫಂಕಿ ಜುವೆಲ್ಸ್. ಹ್ಮ್ ಸೊ ನೀವು ಭರತನಾಟ್ಯ ಕಲಾವಿದೆ, ತುಂಬಾ ಟ್ರೆಡಿಷನಲ್ ಜ್ಯುವೆಲರೀಸ್ ಇರುತ್ತೆ ಕಲೆಕ್ಷನ್ಸ್ ಅಲ್ಲಿ.
ಹ್ಞೂ ಹೌದು ಹೌದು ನಾ ಹಾಂ.
ಸೊ ಈ ಫಂಕಿ ಜುವೆಲ್ಸ್, ಈ ಜಂಕ್ ಜುವೆಲ್ಸ್ ಹಾಕೊಂಡಾಗ ಹೇಗೆ ನೀವು ಸ್ಟೈಲಿಂಗ್ ಮಾಡ್ತೀರಾ?
ಸೊ ಯಾವ ಥರ ಡ್ರೆಸ್ ಮಾಡ್ಕೋತಾರೆ ಇವಾಗ? ಸೀರೆ ಅಂತಂದರೆ ಸೀರೆಗೆ ಫುಲ್ ಒಂದು ಸ್ವಲ್ಪ ಟ್ರೆಡಿಷ್ನಲ್ ಆಗಿರಬೇಕು.
ಹ್ಮ್
ಈ ಟೆರಾಕೋಟಾ ಜುವೆಲ್ಸು ಆ ಥರದ್ದೆಲ್ಲ ಬರುತ್ತಲ್ವ, ಅದು ತುಂಬ ಚೆನ್ನಾಗಿದೆ. ಈ ಕಾಟನ್ ಸ್ಯಾರೀಸು, ಇಳಕಲ್ ಸೀರೆಗೆಲ್ಲ ಆ ಥರದ್ದೆಲ್ಲ ಚೆನ್ನಾಗಿರುತ್ತೆ. ಈ ಬ್ಲ್ಯಾಕ್ ಥ್ರೆಡ್ ಎಲ್ಲ ಬರುತ್ತಲ್ವ, ಆ ಥರದ್ದು.
ಹೌದು
So when it comes to ರೇಷ್ಮೆ ಸೀರೆ ಅಂತಂದರೆ ಒಂದು ಸ್ವಲ್ಪ ಟೆಂಪಲ್ ಜ್ಯುವೆಲರೀಸ್ ಅಂತೆಲ್ಲ ಬರುತ್ತಲ್ವ, ಸೊ ಅದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು. ನಿರಂಜನ್ ದೇಶಪಾಂಡೆ ಪಾಂಡೆ ಅವರಿಗೆ ನಿಮ್ಮ ಯಾವ ಸ್ಟೈಲ್ ಸ್ಟೇಟ್ಮೆಂಟು, ಯಾವ ಫ್ಯಾಷನ್ ಇಷ್ಟ, ಹೇಗಿದ್ರೆ ಇಷ್ಟ ಅವರಿಗೆ?
ಅವನಿಗೆ ಇಳಕಲ್ ಸೀರೆ, ಕಾಟನ್ ಸ್ಯಾರೀಸ್ ಉಟ್ಕೊಂಡು, ಹಾಂ ಹಾಂ ಅವನಿಗೆ ಉದ್ದ ಬೊಟ್ಟಿಟ್ಕೊಂಡು, ಲಕ್ಷಣವಾಗಿ ಫುಲ್ ಕೈ ತುಂಬ ಬಳೆ ಹಾಕ್ಕೊಂಡು ಟ್ರೆಡಿಷ್ನಲ್ ಆಗಿ ಕಾಣಿಸಿದ್ರೆ ತುಂಬ ಇಷ್ಟ ಆಗುತ್ತೆ.
ಸೊ ಸೀರೆಯಲ್ಲಿ ನಿಮ್ಮನ್ನು ನೋಡಕ್ ಇಷ್ಟ. ಹ್ಮ್ ಹ್ಮ್ ಟ್ರೆಡಿಷನಲ್ ಲುಕ್. ಓಕೆ, ನೀವಿಬ್ರು ಒಟ್ಟೊಟ್ಟಿಗೆ ಹೋಗುವಾಗ ಯಾವ ತರ ನೀವು ಟ್ವಿನಿಂಗ್ ಮಾಡ್ತೀರಾ ಅಥವಾ ಯಾವ ತರ ಫ್ಯಾಷನ್ ಫಾಲೋ ಮಾಡ್ತೀರಾ?
ಹಾಂ, ನಿಜ ಹೇಳ, ಒಂದೊಂದ್ಸಾರಿ ನಾವು ಅನ್ಕೊಳ್ಳೋದೇ ಇಲ್ಲ. ನಿರಂಜನ್ ವಾರ್ಡ್ರೂಬ್ ಎಲ್ಲ ಇರೋದು ಕೆಳಗೆ, ನನ್ನ ವಾರ್ಡ್ರೂಬ್ ಇರೋದು ಮೇಲೆ. ನಾವು ಮುಂಚೆ ಮಾತಾಡ್ಕೊಳ್ಳೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ನಾನು ರೆಡಿ ಆಗ್ಬಿಟ್ಟು ಬಂದಿರ್ತೀನಿ, ಆಯ್ತಾ? ಇವ್ನು ರೆಡಿ ಆಗಿ ಬರೋ ಅಷ್ಟರಲ್ಲಿ ನೋಡಿದ್ರೆ ಇಬ್ಬರದು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿರುತ್ತೆ ಬೈ ಡಿಫಾಲ್ಟ್.
ಏನ್ ಸಿಕ್ಸ್ ಸೆನ್ಸಾ ಅಥವಾ ಯಾವ ತರ?
ಪ್ರೀತಿ ಪ್ರೀತಿ.
ಓ ಓಕೆ.
ಸೊ ನಮಗೆ ಗೊತ್ತಿರೋದಿಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದೀವಲ್ಲ ಪಾಂಡೆ ಅಂತ ನಮಗೆ ಅವಾಗ ಶಾಕ್ ಆಗುತ್ತೆ.
ಇಬ್ರಲ್ಲಿ ಯಾರು ಶಾಪಿಂಗ್ ಕ್ರೇಜ್ ಜಾಸ್ತಿ?
ಇಬ್ರಿಗೂ ಇದೆ,
ಶಾಪಿಂಗ್ ಕ್ರೇಜ್.
ಯಾ ಇಬ್ರಿಗೂ ಇದೆ.
ಸೊ ನೀವು ಶಾಪಿಂಗಿಗೆ ಅಂತ ಎಲ್ಲಾರು ಪರ್ಟಿಕ್ಯುಲರ್ ಆಗಿ ಹೋಗ್ತೀರಾ ಬೆಂಗಳೂರಲ್ಲಿ?
ಖಂಡಿತವಾಗ್ಲೂ ಇಲ್ಲ. ನನಗೆ ನಾನು ನಿಜ ಹೇಳಬೇಕು ಅಂದ್ರೆ ನಂಗೆ ತುಂಬ ಬ್ರ್ಯಾಂಡ್ ಹುಚ್ಚಿಲ್ವೇ ಇಲ್ಲ, ಆಯ್ತಾ?
ಹೋ, ಬ್ರ್ಯಾಂಡ್ ಫ್ರೀಕ್ ಅಲ್ಲ.
ನಾನು ಬ್ರ್ಯಾಂಡ್ ಫ್ರೀಕ್ ಅಲ್ವೇ ಅಲ್ಲ.
ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನ.
ಯಾವ ಚೆನ್ನಾಗಿ ಕಾಣಿಸುತ್ತೆ ಅದು ತಗೋತೀನಿ. ನನಗೆ ರೋಡಲ್ಲಿ ಹಾಕಿರೋ ಬ ಏನೋ ಸೇಲ್ ಹಾಕಿರ್ತಾರೆ, ಆ ಥರದ್ದು ಏನಾದ್ರು ಇಷ್ಟ ಆಯ್ತಾರ ಅಲ್ಲೂ ತಗೋತೀನಿ.
ಹ್ಮ್ ಹ್ಮ್
ಏನು ಮಾಲ್ಸ್ಗೆ ಹೋದಾಗ ಮಾಲಲ್ಲೂ ತಗೋತೀನಿ. ಟು ಬಿ ಆನೆಸ್ಟ್, ನಂಗೆ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಕೆಲವರೆಲ್ಲ ನಂಗೆ ಇದೇ ಬ್ರ್ಯಾಂಡ್ ಬ
ಡಿಸೈನರ್ ವೇರ್ಸ್ ಅಂತಾರಲ್ಲ, ಆ ಥರದ್ದೆಲ್ಲ ಇಷ್ಟಪಡ್ತೀರಾ?
ಇಷ್ಟಪಡ್ತೀನಿ once in a while, but every day ನಾನು ಹಾಕೊಳಕ್ಕಾಗಲ್ಲ, ಹಾಗಿಲ್ಲ.
hmm ಹೌದು.
ಸೊ ನಂಗೆ ಕಂಫರ್ಟೇಬಲ್ ಆಗಿರಬೇಕು, ನನಗೆ ಯಾವುದು ಮುಜುಗರ ಆಗಬಾರ್ದು.
ಹ್ಮ್ ಡೈಲಿ ರೂಟೀನ್ ಫ್ಯಾಷನ್ ಏನು ನಿಮ್ದು?
ಡೈಲಿ ರೊಟೀನ್ ಫ್ಯಾ ಒಂದು ನೈಟ್ ಪ್ಯಾಂಟು, ಕಾರ್ಡ್ ಸೆಟ್, ಆ ಥರದ್ದು ಕಂಫರ್ಟೇಬಲ್ ಆಗಿ ಆ ಥರ.
ಹ್ಮ್ ಹ್ಮ್ ಕಂಫರ್ಟಬಲ್. ಟ್ರಾವೆಲ್ ಫ್ಯಾಷನ್?
ಇವಾಗ ಆ್ಯಕ್ಚುಲಿ ಟ್ರಾವೆಲ್ ಫ್ಯಾಷನ್ ಅಂತಂದರೆ ಕಾರ್ಡ್ ಸೆಟ್ಸ್ ತುಂಬ ಇದು.
ಹೌದು.
ಹಾಗೆ ಇವಾಗ ಆಮೇಲೆ ಈಗ ಇತ್ತೀಚೆಗೆ ಇನ್ನೊಂದು ಟ್ರೆಂಡಿಂಗ್ ಅಂತಂದರೆ ಈ ಏನು full baggy pants, loose T shirts, over size, ನಂಗೆ ಅದಿಷ್ಟ.
Over size shirts. ಓಕೆ,
ಹಾಂ, ನನಗೆ ಒಂಥರ ಟ್ರೆಂಡ್ ಅವಾಗವಾಗ ಚೇಂಜ್ ಆಗ್ತಾ ಇರತ್ತೆ.
ಎಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲಿ ಶಾಪ್ ಮಾಡ್ತೀರಾ ಅಥವಾ ಆನ್ಲೈನ್ ಮಾಡ್ತೀರಾ, ಆಫ್ಲೈನ್?
ಎಲ್ಲ ಥರನೂ ಮಾಡ್ತೀನಿ, ಆನ್ಲೈನ್, ಆಫ್ಲೈನ್.
ಯಾವುದು ಫೇವ್ರೆಟ್ ಸ್ಪಾಟ್ಸು ನಿಮ್ಮ ಶಾಪಿಂಗ್ ಸ್ಪಾಟ್ಸ್?
ನನಗೆ ನಿಜ ಹೇಳ, ನನಗೆ ತುಂಬ ಬಜೆಟ್ ಫ್ರೆಂಡ್ಲಿ ಅಂತ ನನಗೆ ಝೂಡಿಯೋ, ಟ್ರೆಂಡ್ಸು ಇವೆಲ್ಲ ನನಗಿಷ್ಟ ಆಗತ್ತೆ.
ಅದೇ ಎಲ್ಲಿ? ಹ್ಮ್ ಹ್ಮ್ ಕಮರ್ಷಿಯಲ್ ಸ್ಟ್ರೀಟ್ಸು ಹಾಗೆ ಎಲ್ಲ ಗಾಂಧಿ ಬಜಾರ್.
ಕಾಮ ನನಗೆ ನನಗೆ ಕಮರ್ಷಿಯಲ್ ಸ್ಟ್ರೀಟ್ ಹೋಗೋದೇ ಇಲ್ಲ.
ಓಕೆ. ಹ್ಮ್
ನಾನೇನಿದ್ರು ಈಗ ಇಲ್ಲಿ, ಯಾಕಂದರೆ ಬಟ್ಟೆಗಳು ತಗೋತಾನೇ ಇರ್ತೀವಿ, ಚೇಂಜ್ ಮಾಡಿ ನಾವು ವರ್ಷಾನ್ಗಟ್ಲೆ ಹಾಕೋ.
ಏನ್ ಮಾಡ್ತೀರಾ?
ಏನು
ರಾಶಿ ಡಿಸೈನರ್ ವೇರ್ಸು ವಾರ್ಡ್ರೋಬ್ ಫುಲ್ ಆದ್ರೆ ಏನ್ ಮಾಡ್ತೀರಾ?
ನಾ ವಾರ್ಡ್ರೋಬ್ ಫುಲ್ ಆದರೆ ನಾನು ಖಂಡಿತವಾಗ್ಲೂ ಎವ್ರಿ ಸಿಕ್ಸ್ ಮಂತ್ಸ್ ಅಥವಾ ಒಂದು ವರ್ಷ ಆದಮೇಲೆ ನಾನು ಡಿಕ್ಲಟರ್ ಮಾಡ್ತೀನಿ.
ಓಕೆ,
ಸೊ ಯಾರಿಗೆ ತುಂಬ ನೆಸೆಸಿಟಿ ಇದೆ ಅಥವಾ ಹಾಂ ಅವರಿಗೆ ನಾನು ಕೊಟ್ಬಿಡ್ತೀನಿ.
ನೀಡಿ ಪೀಪಲ್. ಹ್ಮ್ ಹ್ಮ್
ಹರಿದೋಗಿರೋದು ಆ ಥರ ಅಲ್ಲ, ನಾನು ಚೆನ್ನಾಗಿ ನೀಟಾಗಿ ಇಟ್ಕೊಂಡಿರ್ತೀನಿ ಆ ಬಟ್ಟೆಗಳನ್ನ. ಯಾರಿಗೆ ತುಂಬ ನೆಸೆಸಿಟಿ ಇದೆಯೋ ಅವ್ರಿಗೆ ಕೊಡ್ತೀನಿ.
ಓಕೆ, ನಿಮ್ಮ ಫ್ಯಾಷನ್ ಸ್ಟೇಟ್ಮೆಂಟ್ಸ್, ನಿಮ್ಮ ಫ್ಯಾಷನ್ ಚಾಯ್ಸ್ ಬಗ್ಗೆ ನಮಗೆ ಬಹಳಷ್ಟು ಮಾಹಿತಿ ಹೇಳಿದ್ರಿ.
ಹ್ಞೂ
Thank you Yashaswini ಅವರೇ. Thank you very much.
thank you so much.
Thank you.
Thank you, thank you.
ಇಂತಹ ಸಾಕಷ್ಟು ಫ್ಯಾಷನ್ ರಿಲೇಟೆಡ್ ಮಾಹಿತಿಗಾಗಿ, ಟಿಪ್ಸ್ಗಾಗಿ Vishwavani ಟಿವಿ ಸ್ಪೆಷಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.